ಈಗ ನಮ್ಮ ಸಮಾಜದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಸುದರ್ಶನ್ ಕುಮಾರ್ ಅವರು ಭಾಳ ಅತ್ಯಂತ ಅಧಿಕ ಮತಗಳಿಂದ ವಿಜೇತರಾಗಿದ್ದಾರೆ. ಈಗ ಅವರು ಇಡೀ ಸಮಾಜವನ್ನು ಸಂಘಟಿಸಬೇಕು, ಶೋಷಿತ ವರ್ಗದ ಎಲ್ಲ ಒಂದಡಿಗೆ ತರಬೇಕು, ಮತ್ತು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು, ಒಳ ಮೀಸಲಾತಿ, ನಂತರ ಪಂಚ ಕಸುಬುಗಳಿಗೆ ಆದ್ಯತೆ ನೀಡಬೇಕು. ಜೊತೆಗೆ ಈ ಏನು ನಿಗಮ ಮಂಡಳಿಯಿಂದ ನಮ್ಮ ಜನಾಂಗಕ್ಕೆ ಸಿಗುವಂಥ ಎಲ್ಲ ಸವಲತ್ತುಗಳನ್ನ ಒದಗಿಸುವ ನಿಟ್ಟಿನಲ್ಲಿ ಇವರು ಹೋರಾಟ ಮಾಡಿ ಸಮಾಜದ ಕಟ್ಟಕಡೆಯ ಒಂದು ಮನುಷ್ಯನಿಗೂ ಸಹ ತಲುಪುವಂತೆ ಇವರು ದೇಹೋದ್ದೇಶಗಳನ್ನ ಹಾಕ್ಕೊಂಡು ಆ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗಿ ಕಾರ್ಯಾಚರಣೆಯನ್ನು ಮಾಡಬೇಕು ಅಂತ ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ ನನ್ನ ಕಿವಿ ಮಾತುಗಳನ್ನು ತಿಳಿಸ್ಪಡ್ತೇನೆ.
ಗೆಲುವು ಅಂತ ಹೇಳ್ತಾರಲ್ಲ, ಹಂಗೆ ಅವನು ಸೋತು ಗೆದ್ದಿದ್ದಾನೆ. ದ ಸಮಾಜದ ಕೆಲಸಗಳನ್ನ ಮಾಡಿಕೊಂಡು ಹೆಸರು ಉಳಿಸ್ಕೊಂಡು ನಮ್ಮ ಆಶಯ ಅಷ್ಟೇ.
ನಮ್ಮ ತಮ್ಮನವ್ರನ್ನ ನಮ್ಮ ಸಮಾಜ ಸೇವೆಗೆ ಸಂಪೂರ್ಣವಾಗಿ ಕಳಿಸ್ಕೊಡೋದಕ್ಕೆ ನಾವು ಇಚ್ಛೆ ಪಡ್ತೀವಿ. ಎಲ್ಲರೂ ನಮ್ಮ ಕುಲ ಬಾಂಧವರು ಸಹಕಾರ ತೋರಿಸಿ ನನ್ನ ತಮ್ಮವ್ರಿಗೆ ಮುಂದೆ ಮುಂದುವರಿಯೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ನಾವು ಒಂದು ಮಾತು ಹೇಳ್ತೀವಿ. ಎಲ್ಲ ನನ್ನ ರಾಜ್ಯದ ವಿಶ್ವಕರ್ಮ ಕುಲ ಬಾಂಧವರಲ್ಲಿ ನನ್ನ ಪ್ರಾರ್ಥನೆ ಹಾಗೂ ನನ್ನ ನಮಸ್ಕಾರಗಳು ಕರ್ನಾಟಕ ರಾಜ್ಯದಲ್ಲಿ. ಹಾಗೂ ನಾವು ಈಗ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ನಮ್ಮ ಜನಸಂಖ್ಯೆಯನ್ನು ಕಮ್ಮಿ ಅಂತ ತೋರಿಸಿದ್ದಾರೆ. ಅದು ನಾವೀಗ ಜಿಲ್ಲಾ ಮಟ್ಟದಿಂದ ಎತ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಜಿಲ್ಲಾ ಮಟ್ಟದಿಂದ ನಮ್ಮ ಜನಸಂಖ್ಯೆ ಏನು ಎಂಬುದನ್ನು ನಾವು ಸರ್ಕಾರಕ್ಕೆ ತೋರಿಸೇ ತೋರಿಸ್ತೀವಿ. ಮುಂದೆ ದಿನಗಳಲ್ಲಿ ನಾವು ಎಷ್ಟು ಜನಸಂಖ್ಯೆ ಅನ್ನೋದು ಇದೆ ಅನ್ನೋದು ನಾವೇನೀಗ ಆಲ್ರೆಡಿ ನಲವತ್ತೈದರಿಂದ ಐವತ್ತು ಲಕ್ಷ ಇದೆ ಅಂತ ನಮ್ಮ ಸ್ಟೇಟಲ್ಲಿ ಹೇಳ್ತಾ ಇದ್ದೀವಿ. ಆದರೆ ಇವರು ಬರೀ ಎಂಟು ಲಕ್ಷ ಎಂಟು ಎಂಟು ಲಕ್ಷ ಈ ಹದಿನೈದು ಸಾರಿ ಹದಿನಾರು ಲಕ್ಷ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಾವೇ ನಿಂತು ಜನಸಂಖ್ಯೆಯನ್ನು ಸಂಘಟಿಸಿ ಎಲ್ಲರ ಹತ್ರನೂ ನಾವು ಮೆಂಬರ್ಶಿಪ್ ಮಾಡಿಸಿ ನಾವು ಜನಸಂಖ್ಯೆಯನ್ನು ನೋಂದಾಯಿಸಿ ತೋರಿಸ್ತೇವೆ ಅಂತ ಸಮಾಜಕ್ಕೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ವಿಶ್ವಕರ್ಮ ಸಮಾಜದ ರೂವಾರಿಯಾಗಿ ನಿಂತ ಸುದರ್ಶನರವರು ಈ ದಿನ ಜಿಲ್ಲೆಯ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮಂಡ್ಯ ಜಿಲ್ಲೆಯ ಏಳು ಜ ತಾಲೂಕುಗಳ ವಿಶ್ವಕರ್ಮ ಜನಾಂಗದವರಿಂದ ಅವರಿಗೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಗಣತಿಯ ಪ್ರಕಾರವಾಗಿ ಈಗಿನ ಎಲೆಕ್ಟ್ ಆಗಿರ್ತಕ್ಕಂಥವ್ರು ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಜನಗಣತಿ ಎಷ್ಟಿದೆ ಅದನ್ನು ಈ ನಮ್ಮ ಸಮಾಜದ ಮುಖಾಂತರ ಸರ್ಕಾರಕ್ಕೆ ತೋರಿಸ್ಕೊಡ್ಬೇಕು. ಅದರ ಮ ಅದರ ಒಗ್ಗಟ್ಟು ಪ್ರದರ್ಶನ ಮಾಡಿ ಎಷ್ಟು ಜನಗಣತಿ ನಮ್ಮ ಜನಾಂಗ ಇದ್ದಾರೆ, ನಲವತ್ತೈದು ಲಕ್ಷ ಇತ್ತು ಅಂತ ನಂಜುಂಡಿಯವರೇ ಹೇಳಿದರು, ಈಗ ಬರೀ ಹದಿನಾಲ್ಕು ಲಕ್ಷ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮಾಡಬೇಕಾದವರು ಜಿಲ್ಲಾ ಅಧ್ಯಕ್ಷರಿರ್ತಾರೆ, ಏಳು ತಾಲೂಕಿನವರು ತೊಗೊಂಡು ಜೊತೆಗೆ ಜನಗಣತಿ ತೋರಿಸ್ಬೇಕು.
ಒಂದು ಹೆಮ್ಮೆ ತರುವಂಥ ವಿಚಾರ. ಇವರು ಮಂಡ್ಯ ಜಿಲ್ಲೆನ ಪ್ರತಿನಿಧಿಸೋದ್ರ ಜೊತೆಗೆ ಇಡೀ ರಾಜ್ಯವನ್ನು ಪ್ರತಿನಿಧಿಸಿ ಅಧ್ಯಕ್ಷರ ಚುಕ್ಕಾಣಿಯನ್ನು ಹಿಡೀಲಿ ಅಂತ ಸಮಸ್ತ ಮಂಡ್ಯ ಜಿಲ್ಲೆಯ ಜನತೆಗಳ ಪರವಾಗಿ ನಾನು ಆಶೀರ್ವಾದ ಮಾಡ್ತೀನಿ ಸರ್.